ಹಾಯ್ ಹಲೋ ನಮಸ್ಕಾರ ದೇವರು, ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದಾರೆ ಅನ್ಕೊಂಡಿದ್ದೀನಿ. ನಾವು ಫುಲ್ ಗಿಚ್ಚಿಗಿಲಿಗಿಲಿದ್ದೇವಿ. ಇವತ್ತು ಯಾವ ಸಾಂಗ್ ರಿಯಾಕ್ಷನ್ ಮಾಡಕ್ಕೆ ಬಂದೀವಿ ಅಂದ್ರೆ ದೇವರು, ಡ್ರೈವರ ರಾಣಿ ಬಾರ ಬಂಗಾರಿ, ಡ್ರೈವರ ರಾಣಿ ಬಾರ ಬಂಗಾರಿ. ಮತ್ತು ಸಾಹಿತ್ಯ ಗಾಯನ ಯಾರಂದ್ರೆ ನಮ್ಮ ಮಂಜುಬಾಯಿ, ಮತ್ತು ಸಾಹಿತ್ಯ ಯಾರಂದ್ರೆ ಮಂಜುಬೈದು, ಮತ್ತು ಆ್ಯಕ್ಟಿಂಗ್ ಯಾರಂದ್ರೆ ನಮ್ಮ ಜ್ಯೋತಿ ಅಕ್ಕಂದು. ಬನ್ನಿ ದೇವರು, ಇನ್ಯಾರು ಯಾರ್ಯಾರು ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಹಾಗೆ ಈ ಸಾಂಗ್ ಹೆಂಗಾಗ್ತದೆ ಕಮೆಂಟ್ ಮಾಡೋದು ಮರಿಬೇಡ ದೇವರು. ಹಾಗೆ ನಿಮ್ಮ ಸಪೋರ್ಟ್ ಸದಾ ನಮ್ಮ ಮೇಲೆ ಹೀಗೆ ಇರಲಿ. ಬನ್ನಿ ದೇವರು, ತಡ ಮಾಡೋದ್ಯಾಕ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ರೆಡಿ ಸ್ಟಡಿ ಗೋ ದೇವರು.
ಲಂಗ ದೌಣಿ ತೊಟ್ಟಾಳ, ಓಣಿ ಹಿಡದ ಹೊಂಟಾಳ, ಸಂಧ್ಯಾಗ ನೋಡಿ ನಗತಾಳ, ಕಣ್ಣ ಸನ್ನಿ ಮಾಡ್ಯಾಳ, ನನ್ನ ಮನಸ ಕದ್ದಾಳ, ಬಾಯ್ ತುಂಬ ಮಾವ ಅಂದಾಳ.
ಲಂಗ ದವಣಿ ಉಟ್ಟಾಳ, ಓಣಿ ಹಿಡಿದು ಬರ್ತಾಳ, ಸಂಧ್ಯಾಗ ನನ್ನ ಕೈ ಮಾಡಿ ನಗ್ತಾಳ, ನನ್ನ ನೋಡಿ ನಗ್ತಾಳ, ಮತ್ತು ಕಣ್ಣ ಸನ್ನಿ ಮಾಡ್ಯಾಳ, ನನ್ನ ಮನಸ್ಸ ಕದ್ದಾಳ, ಕಣ್ಣ ಸನ್ನಿ ಮಾಡಿ ನನ್ನ ಮನಸ್ಸ ಕದ್ದಾಳ. ಮ್ಯೂಸಿಕ್ ಅಲ್ಟಿಮೇಟ, ಸಾಂಗು ಅಲ್ಟಿಮೇಟ, ಮತ್ತು ಆ್ಯಕ್ಟಿಂಗು ಫುಲ್ ಗಿಚ್ಚಿ ಗಿಲಿಗಿಲಿ, ಡ್ಯಾನ್ಸು ಫುಲ್ ಗಿಚ್ಚಿ ಗಿಲಿಗಿಲಿ, ಫುಲ್ ಬೆಂಕಿ.
ಲಂಗ ದೌಣಿ ತೊಟ್ಟಾಳ, ಓಣಿ ಹಿಡದ ಹೊಂಟಾಳ, ಸಂಧ್ಯಾಗ ನೋಡಿ ನಗತಾಳ, ಕಣ್ಣ ಸನ್ನಿ ಮಾಡ್ಯಾಳ, ನನ್ನ ಮನಸ ಕದ್ದಾಳ, ಬಾಯ್ ತುಂಬ ಮಾವ ಅಂದಾಳ. ಹೈಸ್ಕೂಲ್ ಮುಗಿಸ್ಯಾಳ, ವಯಸ್ಸಿಗೆ ಬಂದಾಳ, ಡ್ರೈವರ್ ಹುಡುಗನ ಮಳ್ಳ ಮಾಡ್ಯಾಳ. ಏ
ಲಂಗ ತೊಂಡಿ ತೊಟ್ಟಾಳ, ಓಣಿ ಹಿಡಿದು ಬರ್ತಾಳ, ಸಂಧ್ಯಾಗ ನನ್ನ ನೋಡಿ ನಗ್ತಾಳ, ಕಣ್ಣೆ ಸನ್ನೆ ಮಾಡ್ಯಾಳ, ನನ್ನ ಮನಸ್ಸು ಕದ್ದಾಳ. ಹೈಸ್ಕೂಲ್ ಸಾಲಿ ಹೈಸ್ಕೂಲ್ ಮುಗ್ದದ, ಹೈಸ್ಕೂಲ್ಗೆ ಹೊಂಟಿದಿ, ವಯಸ್ಸಿಗೆ ಬಂದಾಳ, ಮತ್ತು ನನ್ನ ಡೈವರ ಹುಡುಗಗ ಮಳ್ಳ ಮಾಡ್ಯಾಳ, ಅಂದ್ರೆ ಡೈವರ ಹುಡುಗ ಮನಸ್ಸು ಕೊಟ್ಟಾಳ, ಪ್ರೀತಿ ಮಾಡ್ಯಾಳ, ಪ್ರೀತಿ ಒಳಗೆ ಹುಚ್ಚು ಹಿಡಿಸ್ಯಾಳ, ವಯಸ್ಸಿಗೆ ಬಂದಾಳ.
ಏ
ಹೇ ಲಂಗ ತೊಟ್ಟಾಳ,
ಲಂಗ ದೌಣಿ ತೊಟ್ಟಾಳ, ಓಣಿ ಹಿಡದ ಹೊಂಟಾಳ, ಸಂಧ್ಯಾಗ ನೋಡಿ ನಗತಾಳ, ಕಣ್ಣ ಸನ್ನಿ ಮಾಡ್ಯಾಳ, ನನ್ನ ಮನಸ ಕದ್ದಾಳ, ಬಾಯ್ ತುಂಬ ಮಾವ ಅಂದಾಳ. ಹೈಸ್ಕೂಲ್ ಮುಗಿಸ್ಯಾಳ, ವಯಸ್ಸಿಗೆ ಬಂದಾಳ, ಡ್ರೈವರ್ ಹುಡುಗನ ಮಳ್ಳ ಮಾಡ್ಯಾಳ. ಏ ಹೇ, ಏ ಹೇ.
ಲಂಗ ದೋಣಿ ತೊಟ್ಟಾಳ, ಓಣಿ ಹಿಡಿದು ಬರ್ತಾಳ, ಸಂಧ್ಯಾಗ ನನ್ನ ನೋಡಿ ನಗುತ್ತಾಳ, ಕಣ್ಣ ಸನ್ನೆ ಮಾಡ್ಯಾಳ ಮತ್ತು ನನ್ನ ಮನಸ್ಸ ಕದ್ದಾಳ. ಮತ್ತು ಹೈಸ್ಕೂಲ್ ಸಾಲಿ ಹೊಂಟಾಳ, ವಯಸ್ಸಿಗೆ ಬಂದಾಳ, ನನ್ನ ಮನಸ್ಸ ಕದ್ದಾಳ, ಡೈವರ್ ಹುಡುಗಗ ಮಳ್ಳು ಮಾಡ್ಯಾಳ. ಡೈವರ್ ಹುಡುಗಗ ಮಳ್ಳು ಮಾಡ್ಯಾಳ ಅಂದ್ರೆ ಡೈವರ್ ಹುಡುಗಗ ಪ್ರೀತಿ ಕೊಟ್ಟಾಳ, ಮನಸ್ಸು ಕೊಟ್ಟಾಳ, ಪ್ರೀತಿ ಒಳಗ ಹುಚ್ಚಿಡಿಸ್ಯಾಳ.
ಮನಿ ಮುಂದ ಹೋಗಿ ಹಾರ್ನ ಹೊಡದರ ಓಡಿ ಬರತಾಳ. Draivarana Rani ಬಾರ ಬಂಗಾರಿ ನನ್ನ ಪಾರಿವಾಳ.
ಮನಿ ಮುಂದೆ ಹಾರ್ನ ಹೊಡೆದ್ರ ನನ್ನ ನೋಡಿ ಓಡಿ ಬರುವಾಕಿ. ಡೈವರ ರಾಣಿ ಬಾರ ಬಂಗಾರಿ, ಡೈವರ್ ರಾಣಿ ನೀ ಬಾರ ಬಂಗಾರಿ, ನನ್ನ ಪಾರಿವಾಳ ನೀ, ನನ್ನ ಪ್ರೀತಿಯ ಪಾರಿವಾಳ ನೀ.
ಗೋಧಿ ಬಣ್ಣ ಚಂದುಳ್ಳ ಹೆಣ್ಣ ಹುಚ್ಚ ಹಿಡಿಶಾಳ. ಡ್ರೈವಿಂಗ್
ಗೋಧಿಯ ಬಣ್ಣ ಚಂದಾನ ಹೆಣ್ಣ, ನನ್ನ ಮನಸ್ಸಿಗೆ ಹಿಡಿಸ್ಯಾಳ, ನನಗ ಹುಚ್ಚ ಮಾಡ್ಯಾಳ.
ಲವ್ವರ ತಿರ್ಗಾವ ಊರೂರ.
ತಿರ್ಗಾವ ಊರೂರ, ಡ್ರೈವಿಂಗ ಲವ್ವರ ತಿರ್ಗಾವ ಊರೂರ.
ಡ್ರೈವಿಂಗ ಲವ್ವರ ತಿರ್ಗಾವ ಊರೂರ. ಲಂಗಾದ
ಡೈವರ ಲವ್ವರ ತಿರ್ಗಾವ ಊರೂರ ಗೆಳತಿ, ಡ್ರೈವಿಂಗ ಲವ್ವರ ತಿರ್ಗಾವ ಊರೂರ, ನಿನ್ನಗ ಒಟ್ಟ ಬಿಡುದಿಲ್ಲ ನಾನ, ನಿನಗ ಮನಸ್ಸು ಕೊಟ್ಟಿನಂದ್ರ ನಿನಗ ಮದುವೆ ಆಗೇ ಆಗ್ತೀನ.
ತೊಟ್ಟಾಳ, ಓಣಿ ಹಿಡದ ಹೊಂಟಾಳ, ಸಂಧ್ಯಾಗ ನೋಡಿ ನಗತಾಳ, ಕಣ್ಣ ಸನ್ನಿ ಮಾಡ್ಯಾಳ, ನನ್ನ ಮನಸ ಕದ್ದಾಳ, ಬಾಯ್ ತುಂಬ ಮಾವ ಅಂದಾಳ. ಹೈಸ್ಕೂಲ್ ಮುಗಿಸ್ಯಾಳ, ವಯಸ್ಸಿಗೆ ಬಂದಾಳ, ಡ್ರೈವರ್ ಹುಡುಗನ ಮಳ್ಳ ಮಾಡ್ಯಾಳ. ಏ ಹೇ, ಏ ಹೇ.
ಲಂಗಾದವಣಿ ತೊಟ್ಟಾಳ, ಓಣಿ ಹಿಡಿದು ಬರ್ತಾಳ, ಸಂಧ್ಯಾಗ ನೋಡಿ ನಗತಾಳ, ಸಂಧ್ಯಾಗ ನನ್ನ ನೋಡಿ ನಗತಾಳ. ಮತ್ತು ಹೈಸ್ಕೂಲ್ ಸಾಲಿ ಮುಗಿಸ್ಯಾಳ, ವಯಸ್ಸಿಗೆ ಬಂದಾಳ, ಡೈವರ ಹುಡುಗಗ ಮಳ್ಳು ಮಾಡ್ಯಾಳ, ಪ್ರೀತಿ ಒಳಗ ಮಳ್ಳು ಮಾಡ್ಯಾಳ.
ಗಾಡಿ
ಸ್ಟೇರಿಂಗ ನಿನ್ನಂತ ಹುಡುಗಿ ಅದ ಊರಾಗ
ನಿನ್ನಂತ ಹುಡುಗ್ಯಾರು ಇಲ್ಲ ಊರಾಗ, ಹಿಡಸಿದೆಲ್ಲ ಗೊಂಗ. ಏನ
ಏನು ಚಂದ ಹೊಳಸ್ತೀನಿ ನಿನ್ನ ಸೊಂಟ, ನೀ ಹಿಡಿಸಿದಿ ನಮ್ಮ ಊರ ಮಂದಿಗೆ, ನಮ್ಮ ಊರಾನ ಮಂದಿಗೆಲ್ಲ ಹುಚ್ಚು ಹಿಡಿಸಿದಿ, ನಿನ್ನಂಗೆ ಯಾರೂ ಇಲ್ಲ.
ಚಂದ ಹೊಳಿತಿ ಹುಡುಗಿ ನೀನು ಮೇಕಪ್ ಇಲ್ಲದಂಗ.
ಹುಡುಗಿ ನೀನು ಮೇಕಪ್ ಇಲ್ಲದಂಗ.
ಡ್ರೈವರ
ಗೆಳತಿ, ನೀನು ಹೊಳಿತಿ ಪಳ ಪಳ ಮೇಕಪ್ ಮೇಕಪ್ ಹಾಕ್ತಾರೆ ಭಾಳ ಮಂದಿ, ನೀನು ಮೇಕಪ್ ಹಾಕ್ಲಾರೆ ಪಳ ಪಳ ಹೊಳಿತೀನಿ.
ರಾಯಲ್ಲ ಎದರಾಗೋ ಕಮ್ಮಿಲ್ಲ.
ನಾ ಇರಾಗ ಕಮ್ಮಿಲ್ಲ ಡ್ರೈವಿಂಗ ಲಾಯ್ಲ ತಿರುಲಾಗು ಹರ್ಗಿನಿಲ್ಲ.
ಡ್ರೈವರ ರಾಯಲ್ಲ ಎದರಾಗೋ ಕಮ್ಮಿಲ್ಲ.
ಡೈವರ ರಾಯಲ್ ಅಂದ್ರೆ ರಿಯಲ್ ಹೀರೋ, ನಾ ರಿಯಲ್ ಹೀರೋ, ಎದ್ರೊಳಗೂ ಕಮ್ಮಿಲ್ಲ, ಡ್ರೈವರ್ಗಳು ಎದ್ರೊಳಗೂ ಕಮ್ಮಿಲ್ಲ ಅಂತ ಅಣ್ಣ ಹೇಳಾಕತ್ತಾನ. ದೋಣಿ ತೊಟ್ಟಾಳ, ಓಣಿ ಹಿಡ್ದ ಸಂಧ್ಯಾಕ ನೋಡಿ ನಗತಾಳ, ನನ್ನ ಮನಸ್ಸೇ ಮಾಡ್ಯಾಳ, ನನ್ನ ಮನಸ್ಸ ಕದ್ದಾಳ, ಡೈವರ್ ಮಾವ ಅಂತಾಳ.
ಲಂಗ ದವಣಿ ತೊಟ್ಟಾಳ, ಓಣಿ ಹಿಡದ ಹೊಂಟಾಳ, ಸಂಧ್ಯಾಗ ನೋಡಿ ನಗತಾಳ, ಕಣ್ಣ ಸನ್ನೆ ಮಾಡ್ಯಾಳ, ನನ್ನ ಮನಸ್ಸ ಕದ್ದಾಳ, ಬಾಯ್ ತುಂಬ ಮಾವ ಅಂತಾಳ. ಹೈಸ್ಕೂಲ್ ಮುಗಿಸ್ಯಾಳ, ವಯಸ್ಸಿಗೆ ಬಂದಾಳ, ಡ್ರೈವರ್ ಹುಡುಗನ ಮಳ್ಳ ಮಾಡ್ಯಾಳ. ಏ ಹೇ, ಏ ಹೇ.
ದೇವ್ರು ಲಂಗ ದವಣಿ ತೊಟ್ಟಾಳ, ಓಣಿ ಹಿಡಿದು ಬರ್ತಾಳ, ಸಂಧ್ಯಾಗ ನನ್ನ ನೋಡಿ ನಗ್ತಾಳ, ಮತ್ತು ನನ್ನ ಕಣ್ಣಿ ಸನ್ನಿ ಮಾಡ್ಯಾಳ, ನನ್ನ ಮನಸ್ಸ ಕದ್ದಾಳ. ಮೊನ್ನೆ ಹೈಸ್ಕೂಲ್ ಸಾಲಿ ಮುಗಿಸ್ಯಾಳ, ನನ್ನ ಡೈವರ ಹುಡುಗಗ ಮಳ್ಳ ಮಾಡ್ಯಾಳ, ಡೈವರ್ ಪ್ರೀತಿ ಒಳಗೆ ಬಿದ್ದಾಳ, ಬಿದ್ದು ನನಗೆ ಹುಚ್ಚಿಳಿಸ್ಯಾಳ, ನನಗೆ ಪಂಚಪ್ರಾಣಿಟ್ಟು ಪ್ರೀತಿಸ್ಲಾಕತ್ತಾಳ. ದೇವರು ಈ ಸಾಂಗ್ ಹ್ಯಾಂಗಾಗ್ಯದ ಅಂತ ಹೇಳಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡೋದು ಮರಿಬೇಡ್ರಿ ದೇವರು. ಮತ್ತು ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಹೇಗೆ ಇರಲಿ ದೇವರು. ಮುಂದಿನ ವಿಡಿಯೋದಲ್ಲಿ ಹೊಸ ಟ್ರೆಂಡಿಗಿರೋ ಸಾಂಗ್ ಹೊತ್ತು ತರ್ತೀನಿ, ಅಲ್ಲಿವರೆಗೆ ನೋಡ್ತಾ ಇರಿ ದೇವರು. ನಿಮ್ಮ ಆಶೀರ್ವಾದ ಸದಾ ಹೀಗೆ ಇರಲಿ. ಮುಂದಿನ ವಿಡಿಯೋದಲ್ಲಿ ಬರ್ತೀನಿ, ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. ನಮಸ್ಕಾರ ದೇವರು.